ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ತೋರಿಸ್ತಿರೋದು ಆಂಧ್ರ ಸ್ಟೈಲ್ ರಸಮ್. ಇದು ನನಗೆ ನಾನು ಮದುವೆ ಆಗೋಷ್ಟ್ರಲ್ಲಿ ನಮ್ಮ ಅತ್ತೆಯವರು ಹೇಳಿದ್ದು, ಯಾವ ಥರ ಮಾಡೋದು ಅಂತ ಕಲಿಸ್ಕೊಟ್ಟಿದ್ದವರೇ. ನನಗೆ ರಸಮ್ ಅಂದರೆ ಗೊತ್ತೇ ಇರಲಿಲ್ಲ. ಸೊ ಅದರಿಂದ ನಮಗೆ ನಮ್ಮ ಕಡೆಯವ್ರಿಗೆಲ್ಲ ತಿಳಿ ಸಾಂಬಾರು ಯಾವ ಥರ, ಅವ್ರಿಗೆ ರಸಮ್ ಅಂತ ಇರುತ್ತೆ. ಯಾವುದೇ ನಾನ್ ವೆಜ್ ಊಟ ಮಾಡಿದ್ರು ಅವ್ರಿಗೆ ರಸಮ್ ಇರಲೇಬೇಕು. ಸೊ ಅದರಿಂದ ಅಷ್ಟೇ. ಆಮೇಲೆ ನಾನು ಮದುವೆ ಆದ್ಮೇಲೆ ಇದನ್ನು ಕಲ್ತಿದ್ದು. ಇದನ್ನು ನಿಮಗೂ ತೋರಿಸ್ತೀನಿ ನೋಡಿ. ಒಂದು ಎರಡು ನಿಂಬೆಹಣ್ಣು ಅಷ್ಟು ದಪ್ಪ ಬೇಕು ಹುಣಸೆಹಣ್ಣು. ಆಮೇಲೆ ಒಂದು ಟೊಮೊಟೊ ತಗೊಳ್ಳಿ ಹಣ್ಣಾಗಿರೋದು, ಅದು ಎರಡನ್ನೂ ನೆನಾಕಿಡಬೇಕು. ಇವಾಗ ನಾನು ಹುಣಸೆಹಣ್ಣ ತೊಳೆದಿಟ್ಕೊಂಡು ಇವಾಗ ಅದಕ್ಕೆ ನೀರು ಹಾಕಿದ್ದೀನಿ ನೋಡಿ. ಆಮೇಲೆ ಟೊಮೊಟೊ ಹಣ್ಣ ಕಟ್ ಮಾಡಿ ಹಾಕಿದ್ದೀನಿ ಈ ಥರ. ಇಲ್ಲಿ ಕಾಣಿಸ್ತಿದೆಯಲ್ಲ ನಿಮಗೆ. ಒಂದು 10 ನಿಮಿಷ ಅದನ್ನು ನೆನೆಯೋಕೆ ಬಿಡಿ. ಹುಣಸೆಹಣ್ಣು ಅವಾಗ ಚೆನ್ನಾಗಿ ಹುಳಿ ಬಿಡುತ್ತೆ. ಇಲ್ಲಿ ಕಾಣಿಸ್ತಿದೆ ನೋಡಿ, ನಾನು ಯಾವ ಥರ ಅಂತ ತೋರಿಸ್ತಿದ್ದೀನಿ ನಿಮಗೆ. ಆಮೇಲೆ 1 ಟೇಬಲ್ ಸ್ಪೂನ್ ಉಪ್ಪು ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಹೊತ್ತು ನೆನೆಯೋಕೆ ಬಿಡಿ. ಅಷ್ಟರಲ್ಲಿ ಖಾರ ರುಬ್ಕೊಂಡು ಬರೋಣ. ಇವಾಗ ಅದಕ್ಕೆ ಬೇಕಾಗಿರೋದು ಒಂದು 4-5 ಹಸಿಮೆಣ್ಸಿನ್ಕಾಯಿ. ನೀವು ಬೇಕಾದರೆ ಕೆಂಪು ಮೆಣಸಿನ್ಕಾಯಿನ ಹಸಿಮೆಣ್ಸಿನ್ಕಾಯಿನ ಅದೇ ಥರ ಕಟ್ ಮಾಡಿ ಬಾಣಲಿಗೆ ಹಾಕೋಬೋದು. ನಾನಾದರೆ ರುಬ್ಬಿಟ್ಟು ಹಾಕ್ತೀನಿ, ಚೆನ್ನಾಗಿರುತ್ತೆ ಅಂತ. ಅದಾದಮೇಲೆ 1 ಟೇಬಲ್ ಸ್ಪೂನ್ ಜೀರಿಗೆ, 1 ಟೇಬಲ್ ಸ್ಪೂನ್ ಕಾಳು ಮೆಣಸು ಬೇಕು. ಆಮೇಲೆ ಒಂದು ಇಡಿಯಷ್ಟು ಬೆಳ್ಳುಳ್ಳಿ ಹಾಕೊಳ್ಳಿ. ಇದಕ್ಕೆ ಬೆಳ್ಳುಳ್ಳಿ ಮತ್ತು ಮೆಣಸೆ ತುಂಬ ಟೇಸ್ಟ್ ಕೊಡೋದು. ಆ ಫ್ಲೇವರ್ ನಿಮಗೆ ಬರ್ತಿದ್ರೆ ಏನೋ ಒಂಥರ ತಿನ್ನೋಕ್ಕೆ ಖುಷಿ ಆಗ್ತಿರುತ್ತೆ. ಇವಾಗ ನೋಡಿ, ಒಂದು ಬಾಣಲಿಗೆ ಸ್ವಲ್ಪ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕಿ, ಆಮೇಲೆ ಸ್ವಲ್ಪ ಜೀರಿಗೆ ಹಾಕಿ ಅದಕ್ಕೆ. ಅದಾದಮೇಲೆ ಎರಡು ಚಟಪಟ ಅಂತ ಸಿಡಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಒಣಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ, ಒಣಮೆಣ್ಸಿನ್ಕಾಯಿ ಕೂಡ ಹಾಕಿ. ಇವಾಗ ನೋಡಿ, ನಾವು ರುಬ್ಬಿಟ್ಕೊಂಡಿದ್ವಲ್ಲ ಆ ಮಿಶ್ರಣನ ಹಾಕ್ತಿದ್ದೀನಿ. ಒಂದ್ಸಲ ಹಂಗೆ ನೀಟಾಗಿ ಎಣ್ಣೆಲಿ ಹುರಿರಿ ಅದನ್ನು, ಚೆನ್ನಾಗಿರುತ್ತೆ. ಆಮೇಲೆ ನಿಮಗೆ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಅದು ಚೆನ್ನಾಗಿ ಎಣ್ಣೆ ಬಿಡ್ತಿದೆ ಅಂತ ಅರ್ಥ. ನಿಮಗೆ ಅಲ್ಲಿ ತೋರಿಸ್ತಿದ್ದೀನಿ ನೋಡಿ ಯಾವ ಥರ ಬರಬೇಕು ಅಂತ. ಆ ಥರ ಬಂದಾದ್ಮೇಲೆ ಅದಕ್ಕೆ ಇನ್ನೊಂದು ಟೇಬಲ್ ಸ್ಪೂನ್ ಉಪ್ಪು ಹಾಕ್ಕೊಳ್ಳಿ. ಉಪ್ಪನ್ನ ಫಸ್ಟೇ ಹುಣಸೆಹಣ್ಣಿಗೆ ಮತ್ತು ಟೊಮೊಟೊಗೆ ಹಾಕಿರ್ತೀರ, ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಇವಾಗ ನೋಡಿ, ಇಲ್ಲಿ ಮಿಕ್ಸ್ ಮಾಡ್ತಿದ್ದೀನಿ ನಾನು ಹಾಕ್ಬಿಟ್ಟು. ಆಮೇಲೆ ಹುಣಸೆಹಣ್ಣು ಮತ್ತು ಟೊಮೊಟೊನ ಎರಡನ್ನೂ ಕೈಯಲ್ಲಿ ನೀಟಾಗಿ ಕಿವುಚಿ, ಕಿವುಚಾದ್ಮೇಲೆ ಅದರಲ್ಲಿರೋ ಒಟ್ಟನ್ನೆಲ್ಲ ತೆಗೆದುಬಿಡಿ ಸೈಡಿಗೆ. ಆಮೇಲೆ ಅದನ್ನು ಹಾಕಬೇಕು. ಇವಾಗ ನೋಡಿ, ಎಲ್ಲ ನೀಟಾಗಿ ತೆಗಿಯೋದು ನಾನು ತೋರಿಸ್ತಿದ್ದೀನಿ ನಿಮಗೆ ಯಾವ ಥರ ಅಂತ. ಇವಾಗ ಅದು ಖಾರ ಎಲ್ಲ ಎಣ್ಣೆ ಬಿಟ್ಮೇಲೆ ಅದಕ್ಕೆ ನಾನು ಹುಣಸೆ ಹಣ್ಣಿನ ಹುಳಿ ಇತ್ತಲ್ಲ ಅದನ್ನು ಬಿಟ್ಕೊತಿದ್ದೀನಿ. ಅದಾದಮೇಲೆ ನಮಗೆ ಎಷ್ಟು ತೆಳುವಾಗಿ ರಸಮ್ ಇರಬೇಕು ಅಂತ ನೋಡಿಬಿಟ್ಟು ನೀರು ಹಾಕ್ಕೋಬೇಕು. ನಾನು 2 ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ ಅದಕ್ಕೆ. ನೀವು ಎಷ್ಟು ತೆಳುವಾಗಿರಬೇಕು ಅನ್ನೋದನ್ನು ನೋಡಿ ಹಾಕ್ಕೊಳ್ಳಿ. ಇಲ್ಲಿ ನೋಡಿ, ನೀಟಾಗಿ ಮಿಕ್ಸ್ ಮಾಡ್ತಿದ್ದೀನಿ, ಯಾವ ಥರ ಕಾಣಿಸ್ತಿದೆ ಅಂತ ನಿಮಗೆ ತೋರಿಸ್ತಿದ್ದೀನಿ ನೋಡಿ. ಆಮೇಲೆ ಇದಕ್ಕೆ 1 ಟೇಬಲ್ ಸ್ಪೂನ್ ಅರಿಶಿನ ಹಾಕ್ಕೊಂಡು ನೀಟಾಗಿ ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟೇ ಮಾಡೋದಿದು ರಸಮ್ಮು. ಎಷ್ಟು ಸಿಂಪಲ್ಲಾಗಿ ಮಾಡ್ಬೋದಲ್ವ. ಯಾವುದೇ ನಾನ್ ವೆಜ್ ಮಾಡಿದಾಗ ಇದನ್ನ ಮಾಡಿ ಒಂದು ತುತ್ತು ಊಟ ಮಾಡೋರು ಇನ್ನು 4-5 ತುತ್ತು ಎಕ್ಸ್ಟ್ರಾನೇ ಊಟ ಮಾಡ್ತಾರೆ ರಸಮ್ ಇದ್ರೆ. ಸೊ ಅದರಿಂದ ಫುಲ್ಲು ನಾನ್ ವೆಜ್ಜೇ ತಿಂದು ಏನೋ ಒಂಥರ ಆಗುತ್ತಲ್ಲ, ಅದಾದಮೇಲೆ ರಸಮ್ ಇದ್ದರೆ ಅವರಿಗೆ ನಾನ್ ವೆಜ್ ತಿಂದಿರೋ ಥರ ಅನ್ಸಲ್ಲ, ಮತ್ತು ಡೈಜೆಷನ್ ಚೆನ್ನಾಗಾಗುತ್ತೆ. ಇಲ್ಲಿ ನೋಡಿ, ನಾನು MTR ಅವ್ರದ್ದು ರಸಮ್ ಪೌಡರ್ನ ತಗೊಂಡಿದ್ದೀನಿ. ನೀವು ರಸಮ್ ಪೌಡರ್ ಹಾಕಿಲ್ಲ ಅಂದರೂ ಸಾಂಬಾರು ಚೆನ್ನಾಗಿರುತ್ತೆ ಅದು ರಸಮ್ಮು. ಇಲ್ಲಾಂದರೆ ಯಾರಿಗೆ ಕುಡಿಯೋಕ್ಕೆ ಇಷ್ಟ ಇರಲ್ಲ ಅವರು ಸಾಂಬಾರು ಪೌಡ್ರನ್ನ ಹಾಕ್ಕೊಳ್ಳಿ. ಕುಡಿತೀನಿ ಅನ್ನೋಕ್ಕೆ ಯಾರಿಗೆ ಇಷ್ಟ ಇರುತ್ತೆ ಅವರು ಸ್ಕಿಪ್ ಮಾಡಿ ಅಷ್ಟೇ. ಇವಾಗ ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ ಯಾವ ಥರ ಕುದೀತಿದೆ ಅಂತ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಲಾಸ್ಟ್ ಫೈನಲ್ ಆಗಿ ಈ ಥರ ಆಗುತ್ತೆ ಅದು ಚೆನ್ನಾಗಿ ಕುದ್ದು. ಇಷ್ಟೇ. Thank you for watching. Triveni Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ನಾನು ಮಾಡಿ ತೋರಿಸೋ ಅಡುಗೆನ ಒಂದ್ಸಲ ಪ್ಲೀಸ್ ಎಲ್ಲರೂ ಟ್ರೈ ಮಾಡಿ. Thank you, thank you so much.